ಈ ದೇಶಕ್ಕೆ ಒಂದು ದೊಡ್ಡ ಸಂದೇಶ ನ್ಯಾಯಾಲಯ ಕೊಟ್ಟಿದೆ. ನಿನ್ನೆ ನಾನು ಸುರೇಶ್ ಇಬ್ರು ಕೂಡ ಬೆಂಗಳೂರು ದೆಹಲಿಯಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾಯ್ತು. ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ, ಯಂಗ್ ಇಂಡಿಯಾ ಕೇಸಲ್ಲಿ ನಾವು ಅವ್ರಿಗೊಂದು ಪತ್ರ ಬರೆದಿದ್ದು, ಆ ಪತ್ರ ರಿಲೀಸ್ ಆಗಿರಬೇಕು. ಫಸ್ಟ್ ನಮ್ಗೆ FIR ಕೊಡಿ ಅಂತ. FIR ಇಲ್ದೇನೆ ಚಾರ್ಜ್ ಶೀಟ್ ಹಾಕಿದ್ರು. ಯಾವುದು ಇದರಲ್ಲಿ ನ್ಯಾಷನಲ್ ಅಲ್ಲಿ ಇಡಿ ಅವರು ಚಾರ್ಜ್ ಶೀಟ್ ಹಾಕಿದ್ರು. ಸೊ ಕಾನೂನು ಪ್ರಕಾರ ಯಾವ್ದಾದ್ರು ಒಂದು ಸಂಸ್ಥೆಯವರು ಫಸ್ಟ್ ಹಾಕಬೇಕು. ಏನು ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ಅವ್ರ ಮೇಲೆ, ಅದು ಕಾಂಗ್ರೆಸ್ ಪಕ್ಷದ ಆಸ್ತಿ. ಆಸ್ತಿನ ಮುಟ್ಗೋಲ್ ಮಾಡಿಕೊಂಡು ಕೊಡಬಾರ್ದು ಕಿರುಕುಳ ಸುಬ್ರಹ್ಮಣ್ಯ ಸ್ವಾಮಿ ಕೈಲಿ ಕಂಪ್ಲೇಂಟ್ ತೆಗೆದುಕೊಂಡು ಅವ್ರನ್ನ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವ್ರನ್ನ, ಪಿಟ್ರೋಡಾನ, ಯಂಗ್ ಇಂಡಿಯಾ ಸಂಸ್ಥೆ, ಆಮೇಲೆ ನಾವೆಲ್ಲ ಪಕ್ಷದ ಕಾರ್ಯಕರ್ತರುಗಳು. ನಾವು ಏನು ನಮ್ಮ ಪಕ್ಷಕ್ಕೆ ಸಹಾಯ ಮಾಡಬೇಕು ಅಂತ ಹೇಳಿ ನಾವು ಒಂದಷ್ಟು ಮೂರು ಕಾಸು ದುಡ್ಡು ಕೊಟ್ಟಿದ್ದೆವು ನಮ್ಮ ಸಂಸ್ಥೆಗೆ. ಸೊ ನಮಗೆಲ್ಲ ಬೇಕಾದಷ್ಟು ಚಿತ್ರಹಿಂಸೆ ಕೊಡ್ತಾ ಇದ್ರು. ಕರೆದು ಎಲ್ಲ ಮಾಡಿ ಇಡಿ ಎಲ್ಲ ಸುಮಾರು ಸತಿ ಹೋಗಿದ್ದು. ಈಗ ಮುಂದುವರೆ ಬರ್ತೀನಿ, ನನಗೆ ಡಾಕ್ಯುಮೆಂಟ್ ಕೊಡಿ ಅಂತ ಕೇಳಿದ್ದು. ಇವತ್ತು ನ್ಯಾಯಾಲಯ ನೀವು ಮಾಡಿರೋಂಥ ಕೇಸು ಸರಿ ಇಲ್ಲ ಅಂತೇಳಿ ಇವತ್ತು ವಜಾ ಮಾಡಿದೆ. ಇದು ದೇಶದಲ್ಲಿ ಇನ್ನ ನ್ಯಾಯಾಲಯ ಬದುಕಿದೆ ಅನ್ನೋದಕ್ಕೆ ಇದೊಂದು ದೊಡ್ಡ ಸಾಕ್ಷಿ. ಸೊ ಯಾವ ರೀತಿ ಕಿರುಕುಳವನ್ನು ಕೊಟ್ಟು ಅಧಿಕಾರನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ಇವೆಲ್ಲ ಕೂಡ ಸಾಕ್ಷಿ ಆಗಿದೆ. ಸೊ ಅದಕ್ಕೆ ಇಲ್ಲಿ ಇವತ್ತು ನೋಡಿ, ನಾವು ಇಲ್ಲಿ 100 ವರ್ಷ ಮಹಾತ್ಮ ಗಾಂಧೀಜಿಯವರು ಇಲ್ಲಿಗೆ ಬಂದು 100 ವರ್ಷ ಆಗಿದೆ ಈ ಅಧಿಕಾರ ತೆಗೆದುಕೊಂಡು ದೇಶದ ಸ್ವಾತಂತ್ರ್ಯಕ್ಕೆ. ನಾವು ಅವ್ರ ಹೆಸರಿನಲ್ಲಿ ಮನ್ರೇಗಾ ಕಾರ್ಯಕ್ರಮ ನಾವು ಇಟ್ಟಿದ್ದೇವೆ. ಮನ್ರೇಗಾ ಕಾರ್ಯಕ್ರಮ ಇಟ್ಟಿದ್ದೇವೆ, ಅಂದ್ರೆ ಉದ್ಯೋಗ ಖಾತ್ರಿ ಯೋಜನೆ. ಈಗ ಆ ಹೆಸರನ್ನು ತೆಗೆದಾಕಬೇಕು ಅಂತ ಹೇಳಿ ಇವತ್ತು ಹೊರಟಿದ್ದಾರೆ. ಸೊ ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ನಾವು ಹೋರಾಟ ಅನಿವಾರ್ಯತೆ ಆಗಿದೆ. ನಾಳೆ ಬೆಳಗ್ಗೆ 9:30 ಗಂಟೆಗೆ ನಾನು, ಚೀಫ್ ಮಿನಿಸ್ಟ್ರು ಮತ್ತು ಎಲ್ಲ ಮಿನಿಸ್ಟರ್ಸು, MLCಗಳು ಎಲ್ಲ ಸೇರಿ ಗಾಂಧಿ ಸ್ಟ್ಯಾಚ್ಯೂ ಮುಂದೆ ನಾವು ಧರಣವನ್ನ ಹಮ್ಮಿಕೊಂಡಿದ್ದೇವೆ ನಾಳೆ ಬೆಳಗ್ಗೆ. ಸೊ ಎಲ್ಲ ನನ್ನ ಶಾಸಕರು ಕೂಡ ಎಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ. ನಮ್ದು ಇಲ್ಲೇ ಏನು ಹೊಸದಾಗಿ ಗಾಂಧಿ ಸ್ಟ್ಯಾಚ್ಯೂ ಹೋದ ವರ್ಷ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಪ್ರಿಯಾಂಕಾ ಗಾಂಧಿ ಅವರು ಎಲ್ಲ ಇನಾಗ್ರೇಟ್ ಮಾಡಿದ್ರು. ಆ ಸ್ಟ್ಯಾಚ್ಯೂ ಮುಂದೆ ಮೊದಲನೇ ಧರಣಿ ಕಾರ್ಯಕ್ರಮ ಹೋರಾಟ ಮಾಡ್ತಾ ಇದ್ದೀವಿ. ಮತ್ತು ಬೆಂಗಳೂರಿನ ಎಲ್ಲ ಕಡೆ ಕೂಡ ಈ ಪ್ರತಿಭಟನೆ ನಡೀತದೆ. ಮತ್ತೆ ಶನಿವಾರ ಒಂದು ಹೊಸ ಕಾರ್ಯಕ್ರಮ ರೂಪಿಸ್ತೇನೆ, ಅದನ್ನು ನಾನು ಆಮೇಲೆ ತಿಳಿಸ್ತೀನಿ, ನಾನು ಬೆಂಗಳೂರಿನಲ್ಲಿ ಏನ್ ಮಾಡ್ತೀವಿ ಅಂತ. ಒಂದ್ ನಿಮಿಷ ಇರ್ರಿ, ಅರ್ಜೆಂಟ್ ಇದ್ರೆ ನೀವು ಬೇರೆ ಕೆಲಸ ನೋಡಿ ನೀವು.
ನೀವು ಈಗ ನಾವು ಈ ಕಾರ್ಯಕ್ರಮ ನಾಳೆ ಬೆಳಗ್ಗೆ 9:30 ಗಂಟೆಗೆ ಧರಣಿ ಕಾರ್ಯಕ್ರಮ ಇದೆ. ಅದಾದ ಮೇಲೆ ಅಸೆಂಬ್ಲಿಲಿ ನಮ್ದು ಕೆಲವು ಇದ್ರ ಬಗ್ಗೆ ಚರ್ಚೆ ಕೂಡ ಅವಶ್ಯಕತೆ ಇದೆ. ಅಸೆಂಬ್ಲಿಲಿ ದಾಖಲೆ ಕೂಡ ಇದು ಅವಶ್ಯಕತೆ ಇದೆ. ಅದಕ್ಕೂ ಕೂಡ ನಾವು ಸಿದ್ಧತೆಯನ್ನು ನಾವು ಮಾಡ್ಕೊಳ್ತೇವೆ. ಅದನ್ನ ಏನು ಅಸೆಂಬ್ಲಿಲಿ ಏನು ಮಾಡ್ತೀವಿ ಅನ್ನೋದನ್ನ ನಾವು ಆಮೇಲೆ ತಿಳಿಸ್ತೇವೆ. ಈಗ ಸದ್ಯಕ್ಕೆ ಎಲ್ಲ ನಮ್ಮ ಶಾಸಕರುಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ತೇನೆ. ಮತ್ತು ಇದು ಎಲ್ಲ ಜಿಲ್ಲಾ ಕೇಂದ್ರ ಸ್ಥಳದಲ್ಲಿ, ತಾಲೂಕು ಕೇಂದ್ರ ಸ್ಥಳದಲ್ಲೂ ಕೂಡ ಈ ಏನು ಒಂದು ಪ್ರತಿಭಟನೆ ಏನಿದೆ, ಇದಕ್ಕೆ ಗಾಂಧೀಜಿಯವರ ಹೆಸರನ್ನ ಉದ್ಯೋಗ ಖಾತ್ರಿ ಯೋಜನೆಯನ್ನ ತೆಗೆದಿರೋದಕ್ಕೆ ಮತ್ತು ದ್ವೇಷದ ರಾಜಕಾರಣ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರನ್ನು ಮತ್ತು ನಮ್ಮ ಏನು 1937ರಲ್ಲಿ ಜವಾಹರ್ಲಾಲ್ ನೆಹರು ಸ್ಥಾಪನೆ ಮಾಡಿದಂತ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ, ಅದು ಕಾಂಗ್ರೆಸ್ ಪಕ್ಷದ ಆಸ್ತಿ. ಆ ಶೇರ್ಸ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಹೆಸರು ಇಟ್ಕೊಳ್ದೆ ಇನ್ಯಾರ ಹೆಸರಿಗೆ ಇಟ್ಕೊಳಕ್ ಸಾಧ್ಯ? ಸೊ ಅದಕ್ಕೆ ಅವ್ರು ಇಟ್ಕೊಂಡ್ರು. ಅವ್ರೇನು ಸ್ವಂತ ಅಲ್ಲ, ಕಾಂಗ್ರೆಸ್ ಪಕ್ಷನೇ ಅವ್ರಿಗೆ ದುಡ್ಡು ಕೊಟ್ಟಿದ್ದು. ಈಗ ನಾವು ಕಾರ್ಯಕರ್ತರು ದುಡ್ಡುಗಳು ಕೊಡದೆ, ಕಾಂಗ್ರೆಸ್ ಅಭಿಮಾನಿಗಳು ದುಡ್ಡು ಕೊಡದೆ ಇನ್ಯಾರ ಕೆತ್ತ ನಾವು ದುಡ್ಡು ಇಸ್ಕೊಂಡು ಇದಕ್ಕೆ ಮಾಡೋಣ? ಸೊ ಇದು ಇವತ್ತು ಕೇಸು ವಜಾ ಆಗಿರೋದು ನಿಜವಾಗ್ಲೂ ಬಹಳ ಈ ದೇಶದಲ್ಲಿ ಇನ್ಯಾ ನ್ಯಾಯಾಲಯ ಬದುಕಿದೆ ಅನ್ನೋದಕ್ಕೆ, ನ್ಯಾಯಾಂಗದ ವ್ಯವಸ್ಥೆ ಬದುಕಿದೆ ಅನ್ನೋದಕ್ಕೆ ಇದೊಂದು ದೊಡ್ಡ ಸಾಕ್ಷಿ ಆಗಿದೆ. ಇಲ್ಲಿಂದನೇ ಆ ನ್ಯಾಯಾಲಯ ಕೊಟ್ಟಂತ ಪೀಠಕ್ಕೆ ನಮನವನ್ನ, ಅಭಿನಂದನೆಯನ್ನ ನಾನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಮತ್ತು ನಮ್ಮ ಹೋರಾಟ ಈ ದೇಶದ ಜನಕ್ಕೆ ಸಂದೇಶ ಕಳಿಸಬೇಕು, ಮುಂದುವರಿತದೆ. ಬೆಳಗ್ಗೆ 9:30 ಗಂಟೆಗೆ ಎಲ್ಲ ಶಾಸಕರುಗಳು ಯಾರು ಬೆಳಗಾಮಲ್ಲಿ ಇದ್ದೀರಿ, ಎಲ್ಲ ಕೆಲಸ ಬಿಟ್ಟು ಬಂದು ಇಲ್ಲಿ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕು. ಆಮೇಲೆ ಮಿಕ್ಕಿದ ಅಸೆಂಬ್ಲಿಯಲ್ಲಿ ಬೇರೆ ವಿಚಾರ ಮತ್ತು ಬೇರೆ ಪ್ರತಿಭಟನೆ ಕಾರ್ಯಕ್ರಮ ಕೂಡ ಹೊರಗಡೆ ಎಲ್ಲ ತಾಲೂಕು ಹೆಡ್ ಕ್ವಾರ್ಟರ್ಸ್ ಅಲ್ಲಿ, ನಾಳೆನೇ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಬೆಂಗಳೂರು ಆದಿಯಾಗಿ ಪ್ರತಿಭಟನೆ ಕಾರ್ಯಕ್ರಮವನ್ನು ನಮ್ಮ ಕಾರ್ಯಕರ್ತರು ಹಮ್ಮಿಕೊಳ್ಬೇಕು ಅಂತೇಳಿ ಇಲ್ಲಿಂದನೇ ನಾನು ಕರೆಯನ್ನ ಕೊಡ್ತಾ ಇದ್ದೇನೆ.
ಸರ್, ಈಗ ಬಿಹಾರ ಎಲೆಕ್ಷನ್ಗೆ ಗೃಹಲಕ್ಷ್ಮಿ ಹಣ ಬಳಸಿದಾರ ಅನ್ನುವಂತ ಒಂದು ಪ್ರಶ್ನೆಯನ್ನ.
ಅಲ್ಲಪ್ಪ, ಯಾರೋ ಹಾಸ್ಪಿಟಲ್ಗೆ ಇಟ್ಲಿಕ್ಕೆ ಯಾರು ಸೇರಂತವ್ರು ಇದು ಮಾತಾಡಬೇಕು. ಗೃಹಲಕ್ಷ್ಮಿ ಹಣಕ್ಕೂ ಇದಕ್ಕೂ ಏನ್ ಸಂಬಂಧ? ಯಾವ ಟ್ವೀಟು ಬರಕ್ಕೆ ಹೇಳಿ, ಎಲ್ಲ ಉತ್ತರ ಕೊಡೋಣ ಅದಕ್ಕೆ. ಈಗ ಅದೆಲ್ಲ ಮುಖ್ಯ ಅಲ್ಲ, this is ಮುಖ್ಯ. ದೆಹಲಿಲೂ ಪ್ರತಿಭಟನೆ ಆಗ್ತದೆ, ಇಡೀ ದೇಶದಲ್ಲಿ ಆಗ್ತದೆ. ಇದು ನಮ್ಮ ಪಕ್ಷದ ಅಸ್ತಿತ್ವದ ವಿಚಾರದಲ್ಲಿ ನಾವು ಪ್ರತಿಭಟನೆ ಮಾಡೇ ಮಾಡ್ತೀವಿ, ಹೋರಾಟ ಮಾಡೇ ಮಾಡ್ತೀವಿ, ಜನರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ನಾವು ಮಾಡ್ತೀವಿ.
ನರೇಗಾ ವಿರುದ್ಧದ ಬಿಲ್ ಅದು ಅಥವಾ ಗಾಂಧಿ ವಿರುದ್ಧದ ಬಿಲ್ ಅದು ಅನ್ನುವಂಥದ್ದು.
ಗಾಂಧಿಗೆ ಅಪಮಾನ ಮಾಡಬೇಕು, ನಾವು ನರೇಗಾ ಏನು ಹಣ ಕೊಡಬೇಕು ಅಂತ ಇದ್ದೀವಿ, ಅದಕ್ಕೆ ದುಡ್ಡನ್ನ ಕಡಿಮೆ ಮಾಡಬೇಕು, ಉದ್ಯೋಗ ಖಾತ್ರಿ ಯೋಜನೆಯನ್ನ ಶಮನ ಮಾಡಬೇಕು, ಅದಕ್ಕೆ ತೆಗೆದುಕೊಂಡಂತ ತೀರ್ಮಾನ ನಂಬರ್ 1. ಎರಡನೇದು ನ್ಯಾಷನಲ್ ಹೆರಾಲ್ಡ್ ವಿಚಾರ, ಯಂಗ್ ಇಂಡಿಯಾ ವಿಚಾರದಲ್ಲಿ ನಮ್ಮ ನಾಯಕರುಗಳಿಗೆ ನಮಗೆ ಕೊಡ್ತಾ ಇರೋಂಥ ಕಿರುಕುಳದ ಬಗ್ಗೆ ಏನ್ ನಮಗೆ ನ್ಯಾಯಾಲಯದಿಂದ ಜಯ ಸಿಕ್ಕಿದೆ, ಆ ವಿಚಾರವನ್ನು ಪ್ರಸ್ತಾವನೆ ಮಾಡುವಂಥದ್ದು.